ಮುನ್ಸೂಚನೆಯಂತೆ ಏನು 2028 ಒಂದು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಇವತ್ತು ಡಿಲಿಮಿಟೇಷನ್ ಆಗೋದ್ರಿಂದ ಮುಂದೆ ಈ ಕ್ಷೇತ್ರನೂ ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗ್ತಕ್ಕಂಥ ಒಂದು ಲಕ್ಷಣ ಕಾಣಿಸ್ತಾ ಇದೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸಾಹೇಬರು ಈ ಕ್ಷೇತ್ರಕ್ಕೆ ಹೆಚ್ಚಿನ ಗಮನವನ್ನು ಹರಿಸಿ ಅನುದಾನ ಕೊಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ತಾಯಿ ಮುಂದೆ ಇವತ್ತು ಸಾಹೇಬ್ರ ಗಮನ ತರ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದು.
ಸರ್, ಈಗ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ 2028ಕ್ಕೆ ಮೀಸಲು ಕ್ಷೇತ್ರ ಆಗುವ ಮುನ್ಸೂಚನೆ ಇದೆ ಅಂತೇಳಿ ಶಾಸಕರ ಒಂದು ಸ್ಫೋಟಕ ಹೇಳಿಕೆ ನೀಡಿರ್ತಾರೆ. ಸಚಿವರು ಒಂದು ಮೇಲೂರು ಗ್ರಾಮಕ್ಕೆ ಬಂದಾಗ, ಕೆ.ಎಚ್. ಮುನಿಯಪ್ಪ ಅವರು ಬಂದಾಗ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ? ಮುಂದಿನ ನಡೆ ಏನಿರುತ್ತೆ ಸರ್? ತಮಗೇನು ಬಂದಿದೆ ಮಾಹಿತಿ?
ಈಗ ಡಿಲಿಮಿಟೇಷನ್ ವಿಚಾರವಾಗಿ ಚರ್ಚೆ ನಡೀತಾ ಇರೋಂಥದ್ದು ಗೊತ್ತಿರೋಂಥದ್ದೇ. ಈಗ ಸಚಿವರು, ಶಾಸಕರು ಸೇರಿ ಒಂದು ಧಾರ್ಮಿಕ ಕಾರ್ಯಕ್ರಮ ಮತ್ತು ಅಲ್ಲಿಂದ ಕಟ್ಟಡ ಗುದ್ದಲಿ ಪೂಜೆ ವಿಚಾರವಾಗಿ ಚರ್ಚೆಗಳಾಗಿರೋಂಥದ್ದು. ಈಗ ಸಚಿವರಿರೋಂಥವ್ರಿಗೇನೋ ಈ ಕ್ಷೇತ್ರ ಏನಾಗ್ಬೋದು ಅಂತಂದ್ಬಿಟ್ಟು ಅವ್ರಿಗೆ ಏನಾದರೂ ಮಾಹಿತಿ ಇದೆಯೋ ನಮಗೆ ಗೊತ್ತಿಲ್ಲ. ಶಾಸಕರು ಸಹ ಮೀಸಲು ಕ್ಷೇತ್ರ ಆಗಿ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ಆಗ್ತದೆ ಅಂತೇಳಿ ಮಾತನಾಡೋಂಥದ್ದು ಸಹ ನಾವು ನೋಡಿದ್ದೀವಿ. ಈಗ ಮೀಸಲು ಕ್ಷೇತ್ರ ಆದರೂ ಸಹ ಇಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಸಾರ್ವಜನಿಕವಾಗಿ ಕೆಲಸ ಮಾಡೋಂಥವ್ರು ಮಾಡಲೇಬೇಕಾಗ್ತದೆ. ಅದು ಮಾಡೋಂಥದ್ದು ಸಹ ನಮ್ಮ ಧರ್ಮ ಆಗಿರ್ತದೆ. ಜನರಲ್ ಕ್ಷೇತ್ರ ಆದರೂ ಸಹ ನಾವು ಇಲ್ಲಿ ಕೆಲಸ ಮಾಡಿಕೊಂಡು ನಮ್ಮತನ ನಾವು ಗುರುಸ್ಕೊಂಡು ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಕೆಲಸ ಮುಂದುವರ್ಸ್ಕೊಂಡು ಹೋಗುವಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ಮುಂದೆ ಭವಿಷ್ಯದಲ್ಲಿ ಮೀಸಲು ಕ್ಷೇತ್ರ ಆದರೂ ಸಹ ನಮ್ಮ ಪ್ರಯತ್ನ ನಾವು ಮಾಡಲೇಬೇಕಾಗ್ತದೆ. ಹಂಗನ್ಬಿಟ್ಟು ನಾವು ಹಿಂದಕ್ಕೆ ಹೋಗೋಂಥದ್ದು, ಇಲ್ಲ ಮೀಸಲು ಕ್ಷೇತ್ರ ಆಗ್ತದೆ ನಾವು ಕೆಲಸ ಮಾಡೋದು ನಿಲ್ಸೋಂಥದ್ದು ಅವೆಲ್ಲನೂ ಸಹ ನಮಗೆ ಗೊತ್ತಿಲ್ಲ. ಅದು ಮುಂದಿನ ದಿನಗಳಲ್ಲಿ ಚುನಾವಣಾ ಎಲೆಕ್ಷನ್ ಕಮಿಷನ್ ಇರ್ತದೆ, ಅದಕ್ಕೆ ಡಿಲಿಮಿಟೇಷನ್ಸು ವಿಚಾರವಾಗಿ ಬಂದಾಗ ಏನೆಲ್ಲ ಆಗ್ಬೋದು ಅದು ಮುಂದಿನ ದಿನಗಳಲ್ಲಿ ಆಗ್ತದೆ. ಹಾಗಾಗಿ ಅದು ಯಾವ ರೀತಿ ಆಗ್ತದೆ ಅನ್ನೋದು ನಮಗೂ ಸಹ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ಅವರು ಏನು ಹೇಳಿದಾರೋ ಅದು ಅವರು ವಿವೇಚನೆಗೆ ಬಿಟ್ಟಿದ್ದು. ಹಂಗಾಗಿ ನಮ್ಮ ಕೆಲಸ ನಾವು ಮುಂದುವರ್ಸ್ಕೊಂಡು ಹೋಗೋಂಥದ್ದು ಆಗ್ತದೆ. ಅದು ಮೀಸಲಾಗಲಿ ಇಲ್ಲ ಜನರಲ್ ಆಗಲಿ, ಯಾರೋ ಒಬ್ರು ಬಂದು ಈ ಕ್ಷೇತ್ರದಲ್ಲಿ ಕೆಲಸ ಅಂತೂ ಸಹ ಜನಪ್ರತಿನಿಧಿಯಾಗಿ ಮಾಡಲೇಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಯಾರಿಗ ಅವಕಾಶ ಇರ್ತದೋ ಅದು ಪ್ರಜಾಪ್ರಭುತ್ವ.